Self-Talk ಅಂದ್ರೇನು? ನೀನು ನಿನ್ನೊಳಗೆ, ನಿನ್ನ ಮನಸ್ಸಿನಲ್ಲಿ ನೀನೇ ಮಾತಾಡೋದು Self-Talk ಅಂತಾರೆ. Self-Talk ಅಂದರೆ ಉದಾಹರಣೆಗಳು. ನೀನು ಎಕ್ಸಾಮಿಗೆ ಹೋಗೋದ್ರ ಮುಂಚೆ ನಾನು ಬರೀ ರಿಲ್ಯಾಕ್ಸ್ ಆಗಿ ಬರೀತೀನಿ ಅಂತ ನಿನಗೆ ನೀನೇ ಹೇಳ್ಕೊ. ಅಥವಾ ಟ್ರೇಡ್ ಎಂಟ್ರಿ ಮಾಡುವ ಮುಂಚೆ ತಪ್ಪಾದರೂ ಪ್ರಾಬ್ಲಮ್ ಇಲ್ಲ, ರೂಲ್ಸ್ ಫಾಲೋ ಮಾಡಬೇಕಂತ ಹೇಳಿಕೊ. ಇದು ಹೊರಗೆ ಆಡಿಬಲ್ ಆಗಿ ಹೇಳೋದಲ್ಲ, ಆದರೆ ಮನಸ್ಸಿನೊಳಗೆ ನಿರಂತರ ನಡೆಯುವ ಪ್ರೋಸೆಸ್. Self-Talk ಬಗೆಗಳು. ಪಾಸಿಟಿವ್ Self-Talk, ನಿನ್ನನ್ನು ಎನ್ಕರೇಜ್ ಮಾಡುವ ಮಾತುಗಳು. ನಾನು ಇದನ್ನು ಮಾಡಬಲ್ಲೆ, ನಾನು ದಿನದಿಂದ ದಿನಕ್ಕೆ ಇಂಪ್ರೂವ್ ಆಗುತ್ತಾ ಇದ್ದೀನಿ, ಸಮಸ್ಯೆಯ ಸೊಲ್ಯೂಷನ್ ಹುಡುಕೋಕೆ ಒಂದು ಚಾನ್ಸ್. ಎಫೆಕ್ಟ್: ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್ ಹೆಚ್ಚುತ್ತದೆ, ಭಯ ಕಡಿಮೆ ಆಗುತ್ತದೆ, ಧೈರ್ಯ ಬರುತ್ತದೆ, ನಿನ್ನೊಳಗೆ ಎನರ್ಜಿ ಹುಟ್ಟುತ್ತದೆ. ನೆಗೆಟಿವ್ Self-Talk, ನಿನ್ನನ್ನು ಡಿಸ್ಕರೇಜ್ ಮಾಡುವ ಮಾತುಗಳು. ನನ್ನಿಂದ ಯಾವಾಗಲೂ ತಪ್ಪೇ ಆಗುತ್ತೆ, ನಾನು ಯಾವಾಗಲೂ ಫೇಲೇ ಆಗ್ತೀನಿ, ಇದು ನನಗೆ ಸಾಧ್ಯವಿಲ್ಲ, ಈ ಥರ ಎಲ್ಲ ಮಾತನಾಡಬಾರದು. ಎಫೆಕ್ಟ್ಸ್ ಪರಿಣಾಮ: ಆತ್ಮವಿಶ್ವಾಸ ಡೌನ್ ಆಗುತ್ತೆ, ಓವರ್ ಥಿಂಕಿಂಗ್, ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ನಿನ್ನ ಆ್ಯಕ್ಷನ್ ಸ್ಲೋ ಆಗುತ್ತೆ, ಸಮ್ಟೈಮ್ಸ್ ಡಿಪ್ರೆಷನ್ಗೂ ಡಿಪ್ರೆಷನ್ಗೂ ಕಾರಣವಾಗ್ಬೋದು. Natural instructional self talk, step by step guide ಆಗಿ ನಿನ್ನೊಳಗೆ ಮಾತನಾಡೋದು. ಮೊದಲು ಕಾಮ್ ಆಗು, ರೂಲ್ಸ್ ಓದು, ಎಂಟ್ರಿ ಮಾಡು. ಎಕ್ಸಾಮ್ ಪೇಪರ್ ನೋಡಿದ ಮೇಲೆ ಮೊದಲು ಈಸಿ ಕ್ವಶನ್ಸ್ ಅಟೆಂಪ್ಟ್ ಮಾಡು. ಎಫೆಕ್ಟ್ ಪರಿಣಾಮ: ಫೋಕಸ್ ಸ್ಟೇಬಲ್ ಆಗುತ್ತೆ, ಮಿಸ್ಟೇಕ್ ಕಡಿಮೆ ಆಗುತ್ತದೆ, ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ. Self-Talk ಯಾಕೆ ಮುಖ್ಯ? ಅವೇರ್ನೆಸ್, ಯಾವ ಥಾಟ್ ಬರುತ್ತಿದೆ ಅರ್ಥ ಆಗುತ್ತದೆ. Performance boost, studies, trading, sports ಎಲ್ಲದರಲ್ಲೂ ರಿಸಲ್ಟ್ ಬೆಟರ್ ಆಗುತ್ತದೆ. Mind set shaping, positive talk ಮಾಡಿಕೊಂಡ್ರೆ ನಿನ್ನ ಜೀವನ ದೃಷ್ಟಿಕೋನ ಪಾಸಿಟಿವ್ ಆಗುತ್ತೆ. ಹ್ಯಾಬಿಟ್ ಬಿಲ್ಡ್, ಸರಿಯಾದ ಸೆಲ್ಫ್ ಟಾಕ್ನಿಂದ ಹೊಸ ಹ್ಯಾಬಿಟ್ ಬೆಳೆಯುತ್ತದೆ. ಸ್ಟ್ರೆಸ್ ಕಂಟ್ರೋಲ್, ಮೈಂಡ್ ಕಾಮ್ ಆಗುತ್ತದೆ. Self-Talk ಹೇಗೆ ಇಂಪ್ರೂವ್ ಮಾಡೋದು? ಅವೇರ್ನೆಸ್ ಚೆಕ್ ಮಾಡೋದು. ಪ್ರತಿ ಸಲ ನಿನ್ನೊಳಗೆ ಮಾತು ಬಂದರೆ ಕೇಳಿಕೊ, ಇದು ಪಾಸಿಟಿವ್ನಾ ಇದು ಪಾಸಿಟಿವ್ನಾ ಏನು ನೆಗೆಟಿವ್ನಾ?
Reframe negative to positive. ನಾ ತಪ್ಪು ಮಾಡೀನಿ, ನಾನು ತಪ್ಪಿಂದ ಕಲಿಯಬಹುದು. ನನ್ನಿಂದ ಆಗಲ್ಲ, ನಾ ಟ್ರೈ ಮಾಡ್ತೀನಿ, ಸ್ಲೋ ಇಂಪ್ರೂವ್ ಆಗ್ತೀನಿ. ಡೈಲಿ ಅಫರ್ಮೇಷನ್. ಬೆಳಗ್ಗೆ ಟೈಮು ನಾನು ಕ್ಲೈಮ್ ಆಗಿ ಇರ್ತೀನಿ, ನಾನು ನನ್ನ ಗೋಲ್ಸ್ ತಲುಪ್ತೀನಿ, ನಾನು ಮಿಸ್ಟೇಕಿಂದ ಕಳೆದುಕೊಳ್ಳೋದಿಲ್ಲ, ಕಲಿಯೋದಕ್ಕೆ ಯೂಸ್ ಮಾಡ್ತೀನಿ. ರೈಟಿಂಗ್ ಪ್ರಾಕ್ಟೀಸ್. ನೋಟ್ಬುಕ್ನಲ್ಲಿ ನಿನ್ನ ಥಾಟ್ ಬರೆಯೋದು, ಪಾಸಿಟಿವ್ ನೆಗೆಟಿವ್ ಚೆಕ್ ಮಾಡು. Replace words. Negative words avoid ಮಾಡು. Fail, cannot, useless. Positive words use ಮಾಡಿ. Learn, can, improve. ಉದಾಹರಣೆ, trading context. Negative self talk, ನಾನು ಯಾವಾಗಲೂ ಲಾಸ್ ಆಗ್ತೀನಿ. ಪಾಸಿಟಿವ್ Self-Talk, ಲಾಸ್ ಬಂದರೂ ನಾನು ರಿಸ್ಕ್ ಮ್ಯಾನೇಜ್ ಮಾಡ್ತೀನಿ. ನೆಗೆಟಿವ್ Self-Talk, ನಾನು ಕಂಟ್ರೋಲ್ ಮಾಡೋಕ್ಕೆ ಆಗೋಲ್ಲ. ಪಾಸಿಟಿವ್ Self-Talk, ನಾನು ಕಂಟ್ರೋಲ್ ಸ್ಲೋ ಆಗಿ ಪ್ರಾಕ್ಟೀಸ್ ಮಾಡ್ತೀನಿ. Self-Talk ನಿನ್ನ ಅಂತರಂಗದ ಸ್ನೇಹಿತ ಮತ್ತು ಅಂತರಂಗದ ಶತ್ರು. ನೀ ಹೆಂಗೆ ಯೂಸ್ ಮಾಡ್ತೀಯ, ನೀನು ಹೆಂಗೆ ಹೇಗೆ ನಿನ್ನ ಥಾಟ್ಸ್ ಬರುತ್ತೋ ಹಾಗೆ ನೀನು ಆಗ್ತೀಯ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಇದೇ ಥರ ನಿಮಗೆ ಸೆಲ್ಫ್ ಇಂಪ್ರೂವ್ಮೆಂಟ್ ಆಗಬೇಕಂತಂದರೆ ಈ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಈ ಚಾನಲಲ್ಲಿ ಟ್ರೇಡಿಂಗ್, mind set ಇದ್ರ ಬಗ್ಗೆ ಬರೋದು, ಮತ್ತು ಯಾವ ಟಾಪಿಕ್ ಬರೋಲ್ಲ.